ಹಳೇ ಮೈಸೂರು ಭಾಗವನ್ನ ಗೆಲ್ಲಬೇಕು ಅಂತ ಹೇಳಿ ಕಾಂಗ್ರೆಸ್ ಹಾಗೇನೆ ದೋಸ್ತಿ ನಾಯಕರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಒಕ್ಕಲಿಗರ ಮನ ಗೆಲ್ಲೋದಕ್ಕೆ ನಾಯಕರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಹಳೇ ಮೈಸೂರು ಭಾಗವನ್ನ ಎಲ್ಲಾ ಪ್ರಮುಖ ಪಕ್ಷಗಳು ಟಾರ್ಗೆಟ್ ಮಾಡೋದು, ಒಕ್ಕಲಿಗ ಮತಗಳನ್ನ ಸೆಳೆಯೋ ನಿಟ್ಟಿನಲ್ಲಿ ಬೇರೆ ಬೇರೆ ಅಸ್ತ್ರಗಳನ್ನ ಪ್ರಯೋಗ ಮಾಡೋದನ್ನ ನಾವು ನೋಡ್ತಲೇ ಇರ್ತೀವಿ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮುನ್ನೆಲೆಗೆ ಬಂದಿರುವಂತಹ ಚರ್ಚೆ, ಒಕ್ಕಲಿಗ ಸಿಎಂಗೆ ಮೋಸ ಆಯಿತು, ಫೋನ್ ಟ್ಯಾಪಿಂಗ್ ಅಸ್ತ್ರ ಒಕ್ಕಲಿಗ ಸಿಎಂ ಇಳಿಸಿದ್ದು ಬಿಜೆಪಿ ಅಂತ ಡಿ ಕೆ ಶಿವಕುಮಾರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆ ಮುಖಾಂತರ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಹೊಡೆತ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡ್ರು. ಅದರ ಜೊತೆಯಲ್ಲಿ ಶ್ರೀಗಳ ಫೋನ್ ಟ್ಯಾಪಿಂಗ್ ಮಾಡಿದ್ರು ಅಂತಾನು ಕೂಡ ಕಿಡಿಕಾರಿದ್ರು. ಡಿ ಕೆ ಶಿವಕುಮಾರ್ ಅವರ ಈ ಒಕ್ಕಲಿಗ ಅಸ್ತ್ರಕ್ಕೆ ದೋಸ್ತಿ ನಾಯಕರು ಟೆನ್ಷನ್ಗೆ ಒಳಗಾಗಿದ್ದಾರೆ. ತಾವು ಶ್ರೀಗಳ ಫೋನ್ ಕದ್ದಾಲಿಸಿಲ್ಲ ಅಂತ ಎಚ್ಚರಿಕೆ ಸಮರ್ಥನೆಯನ್ನ ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ಮಠ ಮತ ಕುರುಕ್ಷೇತ್ರದಲ್ಲಿ ಮಿತಿಮೀರ್ ಬಿಟ್ಟಿದೆ ಮಾತು. ಒಕ್ಕಲಿಗರ ಮನವನ್ನ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹಾಗೇನೆ ದೋಸ್ತಿ ನಾಯಕರು ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ನಾವು ನೋಡಿದ್ವಿ, ಈಗ ಪ್ರಮುಖ ಅಭ್ಯರ್ಥಿಗಳನ್ನ ಕರ್ಕೊಂಡು ಈಗ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡ್ತಾ ಇದ್ದಾರೆ. ಬಿಜೆಪಿ ನಾಯಕರು ಹೋದ್ರು, ಅದ್ರ ಜೊತೆಯಲ್ಲಿ ಕಾಂಗ್ರೆಸ್ ನಾಯಕರು ಕರ್ಕೊಂಡು ಹೋದ್ರು. ಈ ಮುಖಾಂತರ ಒಕ್ಕಲಿಗರ ಮತ ಸೆಳೆಯೋ ಪ್ರಯತ್ನಗಳನ್ನ ಎರಡೂ ಕಡೆಯಿಂದ ನಡೆಸಲಾಗ್ತಾ ಇದೆ. ಒಂದ್ ಕಡೆ ದೋಸ್ತಿ ನಾಯಕರು ಮಾಡ್ಕೊಳ್ತಾ ಇದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅವರು ಕೂಡ ಹಿಂದೆ ಬಿದ್ದಿಲ್ಲ. ಹಾಗಾದ್ರೆ ಡಿಸಿಎಂ ಡಿಕೆಶಿ ಮತ್ತು ಸಚಿವರು ಏನ್ ಹೇಳಿದ್ದಾರೆ, ಇದಕ್ಕೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಉತ್ತರ ಏನು ಒಮ್ಮೆ ನೋಡೋಣ.
ಮಠದ ಸ್ವಾಮಿಗಳನ್ನ ಬಿಟ್ರೆ ಅವರು ಎರಡು ಮಠ ಮಾಡ್ಲಿಕ್ಕೆ. ಹಾ, ಫೋನ್ ಟ್ಯಾಪ್, ಸ್ವಾಮೀಜಿಗಳು ಫೋನ್ ಟ್ಯಾಪೆ ಬಿಡಿ, ಅದನ್ನೆಲ್ಲ ಬಿಡಿ, ಸುಮ್ಮನೆ ಸ್ವಾಮಿಗಳು ಬೇಜಾರಾಗ್ಬಿಡ್ತಾರೆ, ಅದೆಲ್ಲ ಮಾತಾಡಕ್ಕೆ.
ಕುಮಾರಸ್ವಾಮಿಯವ್ರ ಕಾಲದಲ್ಲೇ ಫೋನ್ ಟ್ಯಾಪಿಂಗ್ ಆಗಿತ್ತು. ಅದು ಅವರೇ ಯೋಚನೆ ಮಾಡಬೇಕು. ನಾವು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾಡಿ ಅವ್ರ ಹತ್ರ ಹೋಗೋದು ಹೆಂಗೆ ಅಂತ ಅವರೇ ಯೋಚನೆ ಮಾಡಬೇಕು. ಆದರೆ ಮಠ, ಧಾರ್ಮಿಕ ಪೀಠಗಳು ಯಾರು ಬಂದ್ರೂ ಆಶೀರ್ವಾದ ಮಾಡೋದು ಸಹಜವಾದದ್ದು. ಅವರೇನು ನೇರವಾಗಿ ಚುನಾವಣೆ ಕಣಕ್ಕಿಳಿಯೋಕ್ಕಾಗತ್ತಾ? ಅವರು ವೈಯಕ್ತಿಕವಾಗಿ ಮಠಕ್ಕೆ ಕ್ಷೇತ್ರಕ್ಕೆ ಬಂದಾಗ ಒಳ್ಳೇದಾಗ್ಲಪ್ಪ ಅಂತ ಹೇಳಿ ಕಳಿಸ್ತಾರೆ.
ಅದ್ರ ಬಗ್ಗೆನೂ ತನಿಖೆ ಮಾಡಲಿಲ್ಲ. ತನಿಖೆ ಎಲ್ಲಿಗೆ ಬಂದಿತ್ತು? ಈಗ ನನಗೆ ಸಂಬಂಧ ಇಲ್ಲದೆ ಇರೋದು, ನಾನು ನಾನು ಇನ್ನೊಬ್ಬರ ಫೋನ್ ಟೆಲಿಫೋನ್ ಟ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನಿತ್ತು? ನಾನು ನನಗೆ ಆ ಥರ ಇದ್ದಿದ್ರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡ್ಕೊಂಡಿದ್ದಿದ್ರೆ ನಾನು ಸರ್ಕಾರ ಹೋಗಕ್ಕೆ ಬಿಡ್ತಿದ್ನಾ? ನಾನು ಸರ್ಕಾರ ಹೋಗೋದು ಅವತ್ತು? ಅದರಿಂದ ಇಲ್ಲಿ ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು, ಅದರ ಮುಖಾಂತರ ಯಶಸ್ಸು ಕಾಣ್ತೀವಿ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೂ ಯಶಸ್ಸು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಹಳೇ ಮೈಸೂರು ಭಾಗವನ್ನ ಪ್ರತಿ ಚುನಾವಣೆಯಲ್ಲಿ ಪ್ರಮುಖ ಪ್ರಮುಖ ಪಕ್ಷಗಳು ಟಾರ್ಗೆಟ್ ಮಾಡ್ತವೆ. ಬಟ್ ಯಾವ ಅಸ್ತ್ರಗಳು ಪ್ರಯೋಗವಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಕ್ಕಲಿಗ ಅಸ್ತ್ರ, ಸಿಎಂಗೆ ಅನ್ಯಾಯ ಮಾಡ್ಬಿಟ್ರು, ಕೆಳಗಡೆ ಇಳಿಸ್ಬಿಟ್ರು, ಫೋನ್ ಕದ್ದಾಲಿಕೆ ಮಾಡ್ಬಿಟ್ರು ಅನ್ನೋ ವಿಚಾರ ಮುನ್ನೆಲೆಗೆ ಬಂದಿದೆ. ಇದು ದೋಸ್ತಿ ನಾಯಕರಿಗೆ ಯಾವ ತರ ಟೆನ್ಷನ್ ಆಗಿದೆ?
ಶರ್ಮಿತಾ, ಈಗಾಗಲೇ ಒಕ್ಕಲಿಗ ಸಮುದಾಯವನ್ನು ಓಲೈಸುವಂತ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಾಯಕರು ಮಾತುಗಳನ್ನು ಎಲ್ಲೆಲ್ಲಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಗೆಲ್ಲುವಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ ನಾಯಕರು ಏನು ಒಕ್ಕಲಿಗ ಮಠಕ್ಕೆ ಭೇಟಿಯನ್ನು ಕೊಟ್ಟು ಮನವಿಯನ್ನು ಮಾಡಿದ್ರು, ಅದೇ ರೀತಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೂಡ ಮಾಡಿದ್ರು. ಆದರೆ ಯಾವಾಗ ಬಿಜೆಪಿ ಜೆಡಿಎಸ್ ನಾಯಕರು ದೊಡ್ಡ ತಂತ್ರಗಾರಿಕೆಯನ್ನು ಮಾಡಿದ್ರು, ಅದಾದ್ಮೇಲೆ D C M D K Shivakumar ಕೂಡ ಒಂದು ರೀತಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಬೆನ್ನಿಗೆ ಚೂರಿ ಹಾಕ್ತಂತವರು ಒಂದು ರೀತಿ ಮುಖ್ಯ ಒಕ್ಕಲಿಗ ಮುಖ್ಯಮಂತ್ರಿಯನ್ನ ಇಳಿಸ್ತಂತವ್ರ ಜೊತೆಗೆ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ ಅನ್ನುವಂಥದ್ದು. ಯಾವಾಗ ಈ ಮಾತನ್ನು ಹೇಳಿದ್ರು ಆ ಸಂದರ್ಭದಲ್ಲೂ ಕೂಡ ಒಂದು ರೀತಿ ಬಿಜೆಪಿ ಜೆಡಿಎಸ್ ನಾಯಕರು ಕೂಡ ಕೌಂಟರ್ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೀಗ ಒಂದ್ ರೀತಿ ಸ್ವಾಮೀಜಿಗಳ ವಿಚಾರದಲ್ಲಿ ಇನ್ನೊಂದು ಕಡೆ ರಾಜಕೀಯ ವಾಕ್ಸಮರದಲ್ಲಿ ಈಗ ತೊಡ್ಕೊಂಡಿರುವಂತದ್ದು. ಒಂದ್ ಕಡೆಗೆ ಇದೇ ಒಂದು ಸ್ವಾಮೀಜಿಗಳ ವಿಚಾರವಾಗಿ D C M D K Shivakumar ಅವರು ಒಂದು ಧ್ವನಿ ಎತ್ತಿದ್ರು. ಮುಖ್ಯವಾಗಿ ಒಕ್ಕಲಿಗ ಸಮ ಒಕ್ಕಲಿಗ ಮುಖ್ಯಮಂತ್ರಿಗಳನ್ನು ತೆಗೆದಂತ ಸಂದರ್ಭದಲ್ಲಿ ಸ್ವಾಮೀಜಿಗಳು ಪ್ರಶ್ನೆ ಮಾಡಬಹುದಾಗಿತ್ತಲ್ಲ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಮತ್ತೆ ಆ ಸ್ವಾಮೀಜಿಗಳೇನು ದಡ್ರಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಅಂದ್ರೆ ಒಕ್ಕಲಿಗರು ಬೇರೆ ಬೇರೆ ವಿಚಾರದಲ್ಲೂ ಕೂಡ D C M D K Shivakumar ಒಂದು ರೀತಿ ಉತ್ತರವನ್ನು ಕೂಡ ಕೊಟ್ಟಿದ್ರು. ಇದು ಒಂದು ರೀತಿ ಬಿಜೆಪಿ ಜೆಡಿಎಸ್ ನಾಯಕರು ಕೆರಳಿಸುವಂತ ಮಾಡಿತ್ತು. ಮತ್ತೆ ಇದನ್ನೇ ಅಸ್ತ್ರವನ್ನು ಮಾಡಿಕೊಂಡು ಮುಖಾಂತರವಾಗಿ ಡಿ ಕೆ ಶಿವಕುಮಾರ್ ಅಣಿಯುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ರು. ಇದೀಗ ಫೋನ್ ಕದ್ದಾಲಿಕೆ ವಿಚಾರವನ್ನು ಕೂಡ ಮುನ್ನೆಲೆಗೆ ತಂದಿರುವಂತದ್ದು. ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇದೇ ಒಂದು ಫೋನ್ ಕದ್ದಾಲಿಕೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಎಲ್ಲ ಒಂದ್ ಕಡೆ ನಿರ್ಮಲಾನಂದ ಶ್ರೀಗಳ ಫೋನ್ ಟ್ಯಾಪಿಂಗ್ ಅನ್ನು ಕೂಡ ಮಾಡಲಾಗಿದೆ ಅನ್ನುವಂಥದ್ದು ಆಗ ಒಂದು ಚರ್ಚೆಗೆ ಬಂದಿತ್ತು. ಅದರ ಮುಖ್ಯ ಕಾರಣ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು. ಈಗ ಈ ಯಾವಾಗ ಕುಮಾರಸ್ವಾಮಿ ಮತ್ತೆ ಬಿಜೆಪಿ ಜೆಡಿಎಸ್ ಜೆಡಿಎಸ್ ನಾಯಕರು ಒಂದು ರೀತಿ ತಂತ್ರಗಾರಿಕೆಯನ್ನ ಮಾಡಿದ್ರು, ಅದಾದ ಬೆನ್ನಲ್ಲೇ ಈಗ ಫೋನ್ ಕದ್ದಾಲಿಕೆ ಅಸ್ತ್ರವನ್ನ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಒಂದು ರೀತಿ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಸಮುದಾಯದ ಸ್ವಾಮೀಜಿಗಳಾಗಿರ್ಬೋದು ಮತ್ತು ಸಮುದಾಯವನ್ನು ಓಲೈಸ್ ಓಲೈಕೆ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಮುಂದಾಗಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಓಲೈಕೆ ಸಕ್ಸಸ್ ಅನ್ನ ಕಾಣಬಾರ್ದು, ಮತ್ತೆ ಸಮುದಾಯ ಕೂಡ ಬಿಜೆಪಿ ಜೆಡಿಎಸ್ ಕಡೆ ಹೋಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ಇಂದಿನ ನಡೆದಂತ ಘಟನೆಗಳ ಮುಖಾಂತರವಾಗಿ ಒಂದು ರೀತಿ ಅವರಿಗೆ ಒಂದು ರೀತಿ ತಿರುಗುಬಾಣ ಆಗುವಂತ ನಿಟ್ಟಿನಲ್ಲಿ ಕೂಡ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು. D K D K Shivakumar ಅವರು ಕೂಡ ಒಂದು ರೀತಿ ಫೋನ್ ಕದ್ದಾಲಿಕೆ ಅನ್ನೋ ಒಂದು ವಿಚಾರ ಈಗ ಬೇಡ, ಅದು ಬಹಳ ನೋವಿನ ಸಂಗತಿ. ಈಗ ಸ್ವಾಮೀಜಿಗಳಿಗೆ ವಿಚಾರವಾಗಿ ಈ ಒಂದು ಈ ಒಂದು ವಿಚಾರವನ್ನು ಈಗ ತೆಗೆಯೋದು ಬೇಡ ಅನ್ನೋ ಒಂದು ಹೇಳಿಕೆಯನ್ನು ಕೊಡೋದ್ರ ಮುಖಾಂತರವಾಗಿ ಕೌಂಟರ್ ಅನ್ನು ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಎಂದು ಎಲ್ಲೊಂದು ಕಡೆ ಮಠವನ್ನ ಇಬ್ಬಾಗ ಮಾಡಿದಂತವರು ಇದೇ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಒಂದು ರೀತಿ ಬಿಜೆಪಿ ಮತ್ತೆ ಜೆಡಿಎಸ್ ನ ಕಾಂಗ್ರೆಸ್ ನಡುವೆ ಏನು ಒಕ್ಕಲಿಗ ನಾಯಕರೇನಿದ್ದಾರೆ ಅವರಲ್ಲೇ ಒಂದು ರೀತಿ ಸಮುದಾಯದ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಶುರುವಾಗಿರುವಂತದ್ದು, ದೊಡ್ಡ ಮಟ್ಟದಲ್ಲಿ ಕೂಡ ಘರ್ಷಣೆ ಕೂಡ ನಡೀತಾ ಇರುವಂತದ್ದು. ಹೀಗಾಗಿ ಒಂದು ರೀತಿ ಒಕ್ಕಲಿಗ ಸಮುದಾಯವನ್ನ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಬೇರೆ ಪಕ್ಷಗಳಿಗೆ ಮತ್ತೆ ಅನುಕೂಲ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳ ಮುಖಾಂತರವಾಗಿ ಒಂದು ರೀತಿ ಜಟಾಪಟಿಗೆ ಮಾಡ್ತಾ ಇರುವಂತದ್ದು. ಹೀಗಾಗಿ ಒಂದು ರೀತಿ ಒಕ್ಕಲಿಗ ಸಮುದಾಯವನ್ನು ಓಲೈಕೆ ಮಾಡುವಂತ ನಿಟ್ಟಿನಲ್ಲಿ ಒಂದು ರೀತಿ ಆರೋಪ ಮತ್ತು ಪ್ರತ್ಯಾರೋಪದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ತೊಡ್ಕೊಂಡಿರುವಂತದ್ದು. ಅದೇನೇ ಇದ್ರೂ ಕೂಡ ಈಗ ರಾಜಕಾರಣಿಗಳು ಸ್ವಾಮೀಜಿಗಳ ವಿಚಾರವನ್ನ ಈಗ ಮುನ್ನೆಲೆಗೆ ತಂದು ಅವ್ರನ್ನ ರಾಜಕೀಯಕ್ಕೆ ಎಳೆತಂದಿರುವಂತದ್ದು ಸಹಜವಾಗಿಯೇ ನಿರ್ವಾಣಾನಂದ ಶ್ರೀಗಳ ಬೇಸರಿಕೆ ಕೂಡ ಕಾರಣವಾಗಿರುವಂತದ್ದು.
Okay,
Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.